ಕೃಷ್ಣಾಷ್ಟಮಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಅದರಲ್ಲೂ ಉಡುಪಿ ಸೇರಿದಂತೆ ದಕ್ಷಿಣ ಕನ್ನಡದಲ್ಲಂತೂ ಅಷ್ಟಮಿಯ ಸಂಭ್ರಮ ಮುಗಿಲು ಮುಟ್ಟುತ್ತದೆ. ನಿನ್ನೆ ಮಧ್ಯರಾತ್ರಿ ಅಗ್ರಪ್ರಧಾನ ನಡೆದು ಶ್ರೀಕೃಷ್ಣನ ಜನನವನ್ನು ಸಂಭ್ರಮಿಸಿದರೆ, ಇಂದು ಉಡುಪಿಯಲ್ಲಿ ವಿಟ್ಲಪಿಂಡಿಯ ಗೌಜಿಯಾದರೆ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಮೊಸರು ಕುಡಿಕೆಯ ಸಂಭ್ರಮ ಮುಗಿಲು ಮುಟ್ಟುತ್ತದೆ. ಇನ್ನೇನು ಮೊಸರು ಕುಡಿಕೆ ಉತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದು ಸಂಜೆಯಾದರೆ ಸಂಭ್ರಮದ ಮೊಸರು ಕುಡಿಕೆ ಆರಂಭವಾಗಿ ರಾತ್ರಿಯವರೆಗೆ ನಡೆಯಲಿದೆ. ಶ್ರೀಕೃಷ್ಣ ಬಾಲ್ಯದ ಲೀಲೆಯನ್ನು ತೋರಿಸುವ ಉತ್ಸವವೇ ಮೊಸರು ಕುಡಿಕೆ. ಶ್ರೀಕೃಷ್ಣ ಬೆಣ್ಣೆ ಮೊಸರು ಕದಿಯಬಾರದೆಂದು ಅದನ್ನು ಗಡಿಗೆಯಲ್ಲಿಟ್ಟು ಮೇಲಕ್ಕೆ ಕಟ್ಟಿಟ್ಟರೆ ಕೃಷ್ಣ ಉಪಾಯದಿಂದ ಅದನ್ನು ಕದ್ದು ತಿಂದು ಗಡಿಗೆ ಒಡೆದು ಹಾಕುತ್ತಿದ್ದ. ಅದನ್ನೇ ಇಂದು ಮೊಸರು ಕುಡಿಕೆ ನೆಪದಲ್ಲಿ ಮರುಸೃಷ್ಟಿಸಿ ಸಂಭ್ರಮಿಸಲಾಗುತ್ತದೆ. ಕೃಷ್ಣಾಷ್ಟಮಿಗೆ ಒಂದೆರಡು ದಿನ ಮೊದಲೇ ಮೊಸರು ಕುಡಿಕೆ ಗಡಿಗೆ ಕಟ್ಟಲು ಆರಂಭಿಸಲಾಗುತ್ತದೆ. ಹತ್ತರಿಂದ ಹನ್ನೆರಡು ಅಡಿ ಎತ್ತರಕ್ಕೆ, ಹೆಚ್ಚೆಂದರೆ ಹದಿನಾಲ್ಕು ಅಡಿ ಎತ್ತರದಲ್ಲಿ ಕಂಬಗಳನ್ನು ಗಟ್ಟಿಯಾಗಿ ಕಟ್ಟಿ ಅವುಗಳಿಗೆ ಸಾಲಾಗಿ ಮಣ್ಣಿನ ಮಡಿಕೆಯನ್ನು ಕಟ್ಟಲಾಗುತ್ತದೆ. ಈ ಗಡಿಗೆಗಳನ್ನು ಸುಂದರವಾಗಿ ಪೇಂಟ್ ಹೊಡೆದು ಚಿತ್ತಾರಗಳನ್ನು ಬಿಡಿಸಿರುವುದನ್ನು ನೋಡುವುದು ಒಂದು ಚಂದ. ಮಂಗಳೂರಿನ ಆಸುಪಾಸಿನಲ್ಲಿಯೇ ಹತ್ತಾರು ಕಡೆಗಳಲ್ಲಿ ಮೊಸರು ಕುಡಿಕೆ ಉತ್ಸವ ನಡೆಯುತ್ತದೆ. ಹಲವಾರು ಸಂಘ ಸಂಸ್ಥೆಗಳು, ಭಜನಾ ಮಂದಿರಗಳು ಕೃಷ್ಣಾಷ್ಟಮಿ ಸಂದರ್ಭ ಮೊಸರು ಕುಡಿಕೆಯನ್ನು ಆಯೋಜಿಸುತ್ತದೆ. ಮಂಗಳೂರಿನಲ್ಲಿ ಅತ್ತಾವರದ ಮೊಸರು ಕುಡಿಕೆಗೆ ಬಹಳಷ್ಟು ವರ್ಷಗಳ ಇತಿಹಾಸವಿದೆ. ಆ ಬಳಿ ಕದ್ರಿ, ಕೊಟ್ಟಾರದ ಮೊಸರು ಕುಡಿಕೆಗಳು ಪ್ರಸಿದ್ಧಿ ಹೊಂದಿದೆ. ಇತ್ತೀಚಿನ ವರ್ಷಗಳಲ್ಲಿ ಕಾವೂರು, ತೊಕ್ಕೋಟು, ಕೋಳೂರು, ಕಟೀಲು ಸೇರಿದಂತೆ ಅಲ್ಲಲ್ಲಿ ಮೊಸರು ಕುಡಿಕೆ ಉತ್ಸವ ನಡೆಯುತ್ತದೆ.